ಸರ್, stubble mower ಇಂದ ತುಂಬಾ ಅನುಕೂಲ ಇದೆ. ಈ ಬ್ರಷ್ ಕಟರ್ ಮುಂಚೆ ಎಲ್ಲ ಬ್ರಷ್ ಕಟರ್ ಹೊಡಿತಾ ಇದ್ವಿ. ಒಂದ್ 5 ದಿವಸ ಬೇಕಾಯ್ತು. ಡೈಲಿ 1,500 ಅವ್ರಿಗೆ ಕೊಡ್ಬೇಕಾಯ್ತು. ಪೆಟ್ರೋಲು, ವೈರು, ಮತ್ತೆ ಮಧ್ಯದಲ್ಲಿ ಮಿಷಿನ್ ಕೆಟ್ಟೋಗ್ಬಿಡೋದು, ಹೀಟ್ ಬಂದು, ಈ ತರ ಎಲ್ಲ ಪ್ರಾಬ್ಲಮ್ ಆಗಿ ಇದನ್ನ ನೋಡೋಣ ಅಂತ ಇದು ತಗೊಂಬಂದ್ವಿ. ಇದು ಚೆನ್ನಾಗಿ ಹೊಡಿತಾ ಇದೆ. ಆಮೇಲೆ ಗೇಯದಿಂದ ಏನು ಪ್ರಯೋಜನ ಇಲ್ಲ, ಸಾವಯವ ಮಾಡೋದು ಒಳ್ಳೆ ಇದು. ಸಾಯಿಲ್ ಕಾರ್ಬನ್ ಎಲ್ಲ ಇನ್ಕ್ರೀಸ್ ಆಗುತ್ತೆ. ನೋಡಿ, ಈ ತರ ಎಲ್ಲ ಹುಲ್ಲು ಹೊಡೆದಿದೆ ಇದು. ಬೇಸಿಗೆಯಲ್ಲಿ ಈ ತರ ಹೊಡೆಯೋದ್ರಿಂದ ತಂಪು ನಿಲ್ಲುತ್ತೆ ತೋಟಕ್ಕೆ. ಗೇಮೆಯಿಂದ ಎಲ್ಲ ಬೇರ್ ಕಟ್ಟಾಗುತ್ತೆ. ಇದು ಒಳ್ಳೆ ಕೆಲಸ ಮಾಡ್ತಾ ಇದೆ. ನೋಡಕ್ ಚಿಕ್ಕದಾದ್ರೂನು, ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅಂತ ಒಳ್ಳೆ ಕೆಲಸ ಮಾಡ್ತಾ ಇದೆ. ಟ್ಯಾಕ್ಟ್ರಿಲಿ ಬಂದಿದೆ stubble mower, ಆದ್ರೂ ಅದಕ್ಕಿಂತ ಬಹಳ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಒಂದ್ ಇಂಚು ಬಿಡ್ತಾ ಇಲ್ಲ, ಅಷ್ಟ್ ನೀಟಾಗಿ ಕಟಿಂಗ್ ಆಗ್ತಾ ಇದೆ. ನೀವೇ ನೋಡ್ಬೋದು, ಇಲ್ಲಿ ಡೆಮೋ ತೋರಿಸ್ತಾ ಇದಾರೆ. ದುಡ್ಡನ್ನು ಕಮ್ಮಿ ತಗೊಳುತ್ತೆ. ಈಗ ಅದಕ್ಕೂ ಇದಕ್ಕೂ ಕಂಪೇರ್ ಮಾಡಿದ್ರೆ ಒಂದು 5 ಲೀಟರ್ ಅಲ್ಲಿ ಆರಾಮಾಗಿ ನಾವು 2 ಎಕರೆ ಹೊಲ ಹೊಡಿಬೋದು ಆರಾಮಾಗಿ.
ನಮಸ್ತೆ ರೈತ ಬಾಂಧವ್ರೆ, ನಾವು ನಿಮ್ಮ ನೆಚ್ಚಿನ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆ ಚಿತ್ರದುರ್ಗದವರು. ನಾವಿವತ್ತು ತುಮಕೂರು ಜಿಲ್ಲೆ ಸಿರಾ ತಾಲೂಕಿಗೂ ಕೂಡ ಇವತ್ತು ಲಗ್ಗೆ ಇಟ್ಟಿದ್ದೀವಿ. ನಮ್ಮ ರೈತ ಮಿತ್ರ stubble mower ಮೂಲಕ ಇವತ್ತು ಪರ್ಚೇಸ್ ಮಾಡ್ಕೊಂಡಿದ್ದಾರೆ ಸಿರಾ ತಾಲೂಕ್ನವರು. ಇವತ್ತು ಅವ್ರನ್ನ ಪರಿಚಯ ಮಾಡ್ಕೊಂಡು ಅವ್ರಿಗೆ ಯಾವ ರೀತಿ ಎಲ್ಲ ಅನ್ನಿಸ್ತು ಅನ್ನೋದನ್ನ ಅವ್ರ ಮಾತಿಂದಾನೇ ಕೇಳೋಣ ಬನ್ನಿ. ನಮಸ್ತೆ ಸರ್.
ಸರ್ ನಮಸ್ತೆ ಸರ್, ನಾವು ಶಿರಾ ತಾಲೂಕು ಕುರುಬೂರು ರಾಮನಹಳ್ಳಿ, ಹುಲಿಕುಂಟೆ ಹೋಬ್ಳಿ ಇದು. stubble mower ನಾವು ವಿಡಿಯೋದಲ್ಲಿ ನೋಡಿದ್ವಿ, ನಿನ್ನೆ ತಗೊಂಬಂದ್ವಿ. ಇವತ್ತು ಡೆಮೋ ಕೊಡಕ್ ಬಂದಿದ್ದಾರೆ. ಬಹಳ ಚೆನ್ನಾಗಿದೆ ಸರ್ ಇದು. ವೀಡ್ ಕಟ್ರಿಗಿನ ಇದು ಬೇಗನೆ ಆಗುತ್ತೆ. 1 ಅವರ್ಗೆ, 1 ಗಂಟೆಗೆ 1 ಲೀಟರ್ ತಾಣುತ್ತೆ. ಆರಾಮ ಒಂದು ಅರ್ಧ ಎಕರೆ ಅಷ್ಟು ಹೊಡಿಬೋದು. ನೋಡಿ, ನೀವೇ ಇಲ್ಲೇ ನೋಡಿ, ನೋಡಿ ತೆಗಿಯಪ್ಪ ಇಲ್ಲಿ.
ಬನ್ನಿ ಬನ್ನಿ.
ನೋಡಿ, ಇಲ್ಲಿ ನೋಡಿ, ಹೊಡೆದಿದೆ ಈಗ. ಸುಮಾರು ಎಷ್ಟು ಹುಲ್ಲು ಹೊಡಿತಾ ಇದೆ ನೋಡಿ. ಆರಾಮಾಗೆ ಒಂದ್ ಇಂಚು ಬಿಡ್ತಾ ಇಲ್ಲ, ಅಷ್ಟ್ ನೀಟಾಗೆ ಹೊಡಿತಾ ಇದೆ. ನಮ್ಗೆ ಆಮೇಲೆ ರೇಟಲ್ಲೂ ತುಂಬಾ ಕೈಗೆಟ್ಕೋ ದರದಲ್ಲಿದೆ. ಪರವಾಗಿಲ್ಲ, ತಗೊಂಡ್ ರೈತರು ಬಳಸ್ಕೋ, ಝೀರೋ ಕಲ್ಟಿವೇಶನ್ ಮಾಡೋರ್ಗೆ ತುಂಬಾ ಅನುಕೂಲ ಆಗುತ್ತೆ. ತಗೋಬಹುದು ಆರಾಮಾಗಿ. ಸರ್, stubble mower ಇಂದ ತುಂಬಾ ಅನುಕೂಲ ಇದೆ. ಈ ಬ್ರಷ್ ಕಟರ್ ಮುಂಚೆ ಎಲ್ಲ ಬ್ರಷ್ ಕಟರ್ ಹೊಡಿತಾ ಇದ್ವಿ. ಒಂದ್ 5 ದಿವಸ ಬೇಕಾಯ್ತು. ಡೈಲಿ 1,500 ಅವ್ರಿಗೆ ಕೊಡ್ಬೇಕಾಯ್ತು. ಪೆಟ್ರೋಲು, ವೈರು, ಮತ್ತೆ ಮಧ್ಯದಲ್ಲಿ ಮಿಷಿನ್ ಕೆಟ್ಟೋಗ್ಬಿಡೋದು, ಹೀಟ್ ಬಂದು, ಈ ತರ ಎಲ್ಲ ಪ್ರಾಬ್ಲಮ್ ಆಗಿ ಇದನ್ನ ನೋಡೋಣ ಅಂತ ಇದು ತಗೊಂಬಂದ್ವಿ. ಇದು ಚೆನ್ನಾಗಿ ಹೊಡಿತಾ ಇದೆ. ಆಮೇಲೆ ಗೇಯದಿಂದ ಏನು ಪ್ರಯೋಜನ ಇಲ್ಲ, ಸಾವಯವ ಮಾಡೋದು ಒಳ್ಳೆ ಇದು. ಸಾಯಿಲ್ ಕಾರ್ಬನ್ ಎಲ್ಲ ಇನ್ಕ್ರೀಸ್ ಆಗುತ್ತೆ. ನೋಡಿ, ಈ ತರ ಎಲ್ಲ ಹುಲ್ಲು ಹೊಡೆದಿದೆ ಇದು. ಬೇಸಿಗೆಯಲ್ಲಿ ಈ ತರ ಹೊಡೆಯೋದ್ರಿಂದ ತಂಪು ನಿಲ್ಲುತ್ತೆ ತೋಟಕ್ಕೆ. ಗೇಮೆಯಿಂದ ಎಲ್ಲ ಬೇರ್ ಕಟ್ಟಾಗುತ್ತೆ. ಇದು ಒಳ್ಳೆ ಕೆಲಸ ಮಾಡ್ತಾ ಇದೆ. ನೋಡಕ್ ಚಿಕ್ಕದಾದ್ರೂನು, ಮೂರ್ತಿ ಚಿಕ್ಕದಾದ್ರೂ ಕೀರ್ತಿ ದೊಡ್ಡದು ಅಂತ ಒಳ್ಳೆ ಕೆಲಸ ಮಾಡ್ತಾ ಇದೆ. ಟ್ಯಾಕ್ಟ್ರಿಲಿ ಬಂದಿದೆ stubble mower, ಆದ್ರೂ ಅದಕ್ಕಿಂತ ಬಹಳ ಚೆನ್ನಾಗಿ ಕೆಲಸ ಮಾಡ್ತಾ ಇದೆ. ಒಂದ್ ಇಂಚು ಬಿಡ್ತಾ ಇಲ್ಲ, ಅಷ್ಟ್ ನೀಟಾಗಿ ಕಟಿಂಗ್ ಆಗ್ತಾ ಇದೆ. ನೀವೇ ನೋಡ್ಬೋದು, ಇಲ್ಲಿ ಡೆಮೋ ತೋರಿಸ್ತಾ ಇದಾರೆ.
ದುಡ್ಡನ್ನು ಕಮ್ಮಿ ತಗೊಳುತ್ತೆ. ಈಗ ಅದಕ್ಕೂ ಇದಕ್ಕೂ ಕಂಪೇರ್ ಮಾಡಿದ್ರೆ ಒಂದು 5 ಲೀಟರ್ ಅಲ್ಲಿ ಆರಾಮಾಗಿ ನಾವು 2 ಎಕರೆ ಹೊಲ ಹೊಡಿಬೋದು ಆರಾಮಾಗಿ. ಆಮೇಲೆ ರೇಟ್ ವೈಸ್ ಏನೋ ಬಹಳ ದೊಡ್ಡ ಅಮೌಂಟ್ ನಾವು ಮುಂಚೆ ತರಬೇಕು ಅಂತ ನೋಡಿದ್ವಿ, ಅದು 1 ಲಕ್ಷ ಚಿಲ್ಲರೆ ಏನೋ ಇತ್ತದು. ಬಟ್ ಇದು ಬಹಳ ಕಮ್ಮಿ ಇದೆ ಸ್ವಲ್ಪ. ನೋಡಿ, ಚಿತ್ರದುರ್ಗದಲ್ಲಿ ಸಿಗುತ್ತೆ, ಅನಿಲ್ ಅಂತ ಅವರು ಯೂಟ್ಯೂಬ್ ಚಾನಲ್ ಅವ್ರದ್ದು. ನಾವು ಯೂಟ್ಯೂಬ್ ಅಲ್ಲೇ ನೋಡಿ ಅಲ್ಲಿ ಹೋಗಿ ಪಾಪ ಎಲ್ಲ ಅವರು ತೋರಿಸಿ ಇಲ್ಲಿಗೆ ಬಂದಿದ್ದಾರೆ ಪಾಪ. ಕೊಟ್ಬಿಟ್ಟು ಬೆಳಿಗ್ಗೆ ನಿನ್ನೆ ತಂದಿದೀವಿ, ಇವತ್ತು ಬಂದ್ಬಿಟ್ಟು ನಮಗೆ ಡೆಮೋ ಕೊಟ್ಬಿಟ್ಟು ಯಾವ ತರ ಬಳಸ್ಬೇಕು ಏನ್ ಬೇಕು ಅಂತ ನೀವು ಯಾವಾಗ 24x7 ಯಾವಾಗ ಫೋನ್ ಮಾಡಿದ್ರು ರಿಪ್ಲೈ ಮಾಡಿ ಹೆಲ್ಪ್ ಮಾಡ್ತಾರೆ ರೈತರಿಗೆ. ನೋಡಿ, ತಗೊಳ್ಳಿ, ಯಾರು ಅನುಕೂಲ ಆದ ತಗೊಳೋರ್ಗೆ ಅನುಕೂಲ ಆಗುತ್ತೆ.
ನಮಸ್ತೆ ಅಣ್ಣ.
ನಮಸ್ತೆ.
ತಮ್ಮ ಹೆಸರು?
ಆಲೇಗೌಡ.
ತಮ್ಮೂರು?
ಕುರುಬರಾಮಹಳ್ಳಿ.
ಯಾವ್ದು ಡಿಸ್ಟಿಕ್ ಬರುತ್ತೆ ಸರ್?
ತುಮಕೂರು ಡಿಸ್ಟಿಕ್, ಸಿರಾ ತಾಲೂಕು, ಹುಳಿಕುಂಟೆ ಹೋಬಳಿ, ಚಿಕ್ಕಬಣಗೆರೆ ಪೋಸ್ಟ್.
ಹಾ, ಓಕೆ ಸರ್, ಈಗ ನೀವು ಸ್ಟಬಲ್ ಮೂವರ್ನ ಕೊಂಡ್ಕೊಂಡು ಇವತ್ತೆಲ್ಲ ಹೊಡೆದ್ರಿ.
ಹಾಂ ಸರ್.
ಈಗ ನೀವು ಬ್ರಷ್ ಕಟ್ರ್ ಅಲ್ಲಿ ಅಥವಾ ಯಾವ್ದೋ ಒಂದು ಟಿಲ್ಲರು ಅಥವಾ ಯಾವ್ದೋ ಒಂದು ಟ್ಯಾಕ್ಟ್ರಿ ಓಡಿಸಿದ್ರೆ ಯಾವ ರೀತಿ ಆಗೋದು, ಅಥವಾ ಇದರಲ್ಲಿ ನಿಮಗೆ ಮೈನೋವು ಅನ್ಸ್ತಾ ಮೈನೋವು ಅನ್ಸ್ಲಿಲ್ವಾ?
ಇದೇ ಬೆಸ್ಟ್.
ಅಂದ್ರೆ ಬೆಸ್ಟ್ ಅಂದ್ರೆ ನಿಮ್ಗೆ ಏನು ಫ್ರೀಯಾಗಿ ಆರಾಮಾಗಿ ಯಾವುದೇ ರೀತಿ ವೈಬ್ರೇಷನ್ ಇಲ್ದಂಗ್ ನೀವು
ವೈಬ್ರೇಷನ್ ಏನಿಲ್ಲ.
ಇವತ್ತೊಂದು ವೀಡ್ ಕಟ್ರು ಅಥವಾ ಒಬ್ರು ಕೂಲಿ ಇಟ್ಟು ನೀವು ಕೆಲಸ ಮಾಡಿಸ್ಲೇಬೇಕಂತಂದ್ರೆ ಎಷ್ಟು ದಿನ ಕೆಲಸ ತಗೊಳತ್ತಾರೆ ಇವಾಗ?
ಹಾಂ ಹಾಂ ಹಾಂ. ಇದು ಒಂದು 5 ದಿನ ಆಗುತ್ತೆ.
ಇವತ್ತು ನೀವು ಆರಾಮ್ಸೆ ನೀವು ಒಂದು 3 ಗಂಟೆ ಒಳಗೆ ನಿಮ್ದು ಎಲ್ಲ ಹೊಲ ಕ್ಲೀನ್ ಮಾಡ್ಕೋಬೋದಾ?
ಹಾಂ, ಆಗುತ್ತೆ ಅಣ್ಣ.
ಈಗ ಒಂದು ಹತ್ತತ್ರ 1 ಲೀಟರ್ ಪೆಟ್ರೋಲ್ ಇದ್ರೆ ನಿಮ್ಗೆ 1 ಗಂಟೆ ಕೆಲಸ ಮಾಡ್ಬೋದು, ಒಂದು ಕಾಲ್ ಎಕರೆ ನೀವು ಕವರ್ ಮಾಡ್ಕೊಳ್ಬೋದು ಅನ್ಸುತ್ತೆ.
ಹಾಂ, ಓಕೆ. ಹಾಂ, ಓಕೆ.
ರೈತ ಬಂದವ್ರೆ, ಈಗಾಗ್ಲೇ ನೀವು ಎಲ್ಲ ಪ್ರಾತ್ಯಕ್ಷಿಕೆಯನ್ನ ನೋಡಿದ್ರಿ ಅನ್ಕೊಂತೀನಿ. ಈಗ ನೀವು ಏನ್ ನೋಡಿದ್ರಿ, ಇದು ಡೆಮೋ ಬಂದ್ಬಿಟ್ಟು ತುಮಕೂರು ಜಿಲ್ಲೆಯಲ್ಲೂ ಕೂಡ ನಾವು ನಮ್ಮ stubble mower ಮೂಲಕ ಯಶಸ್ವಿಗೊಳಿಸಿದೀವಿ. ಇದೇ ರೀತಿ ನಮ್ಗೆ ಹೆಚ್ಚು ಹೆಚ್ಚು ನೀವು ಸಪೋರ್ಟ್ ಮಾಡೋದ್ರ ಮೂಲಕ KiranSampurnaKrushi ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡೋದ್ರಿಂದ ಮತ್ತು ನೀವು ಕೆಲವೊಂದು ವಿಡಿಯೋಗಳನ್ನ ನೀವೆಲ್ಲಾನು ತುಂಬಾ ಸಾಕಷ್ಟು ಸರಿ ನೋಡಿದಿರಿ. ಮತ್ತು ನೀವು ಏನೆಲ್ಲ ಇವತ್ತು ನಮಗೆ ಸಪೋರ್ಟ್ ಮಾಡಿದಕ್ಕೆ ನಾವು ಈ ರೀತಿ ಈಗ ಹೊಸ ಹೊಸ ರೈತರುಗಳು ಅಂದ್ರೆ ಈಗ ಯುವ ರೈತರುಗಳು ಏನಿದ್ದಾರೆ ಈ ರೀತಿ ಕೊಂಡ್ಕೊಳ್ಳಿಕ್ಕೆ ಒಂದು ಅವಕಾಶ ಆಯ್ತು. ಹೀಗೆ ನಮ್ಮನ್ನ ಸಪೋರ್ಟ್ ಮಾಡಿ ಬೆಳೆಸಿ ಅಂತೇಳಿ ನಾವು ನಿಮ್ಮ ನೆಚ್ಚಿನ ರೈತ ಮಿತ್ರ ಕೃಷಿ ಯಂತ್ರೋಪಕರಣ ಮಳಿಗೆ, ಚಿತ್ರದುರ್ಗ, ಮೆದೆಹಳ್ಳಿ ರಸ್ತೆ, ಚಿತ್ರದುರ್ಗ. ನಮ್ಮನ್ನ ಇದೇ ರೀತಿ ಸಪೋರ್ಟ್ ಮಾಡಿ ಬೆಳೆಸಿ. ನಮಸ್ಕಾರ.